ನೋಡಿ, ನಮ್ಮೆಲ್ಲ 9ನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮಗೆ ಈ ಒಂದು ಪ್ರಸಕ್ತ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಇಲಾಖೆಯವರು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ, ಅಂದರೆ ಪಾಠ ಆಧಾರಿತ ಮೌಲ್ಯಮಾಪನ ಅಂತ ಕೆಲವೊಂದಿಷ್ಟು ಪ್ರಶ್ನೆಗಳ ಸರಣಿಯನ್ನು ನಿಮ್ಮ ಅಧ್ಯಯನಕ್ಕೆ, ಪ್ರಾಕ್ಟೀಸ್ಗೆ ಕೊಟ್ಟಿದ್ದಾರೆ. ಆ ಎಲ್ಲ ಪ್ರಶ್ನೆಗಳು ಏನು ಮತ್ತು ಅವುಗಳಿಗೆ ಏನು ಪರಿಹಾರ ಅಂತ ನಾವು ಈ ಒಂದು ವಿಡಿಯೋ ಸರಣಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ನಿಮ್ಮ ಗಣಿತ ವಿಷಯದಲ್ಲಿ ಮೊದಲನೇ ಅಧ್ಯಾಯ ಸಂಖ್ಯಾಪದ್ಧತಿ ಇದೆ. ನಾನು ಪ್ರಶ್ನೆಗೆ ಹೋಗೋಕ್ಕಿಂತ ಪೂರ್ವ ಸ್ವಲ್ಪ ನಿಮಗೆ ಸಂಖ್ಯಾಗಣಗಳ ಬಗ್ಗೆ ಮತ್ತೊಂದು ಸಲ ಪರಿಚಯಿಸ್ತೀನಿ. ಸೊ ಮೊಟ್ಟ ಮೊದಲಿಗೆ ಬರ್ತಕ್ಕಂತಹ ನಮ್ಮ ಸಂಖ್ಯೆಗಳಲ್ಲಿ ನಮಗೇನು ಸಂಖ್ಯೆಗಳು ನೀವು ನೋಡ್ತೀರಿ, ಈ ಸಂಖ್ಯಾಗಣಗಳು ಅಥವಾ ಸಂಖ್ಯೆಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಬರ್ತದೆ. ಆ ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ನಾವು ಎನ್ ಅಂತ ಸೂಚಿಸ್ತೀವಿ, ಎನ್ ಅಂತ. ಆ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಬರುವ ಯಾವ್ಯಾವು ಅಂತಂದ್ರೆ ಎಣಿಕೆಯ ಸಂಖ್ಯೆಗಳು 1, 2, 3, 4 ಇತ್ಯಾದಿ ಏನದಾವಲ್ಲ, ಇವೆಲ್ಲ ಏನು ಎಣಿಕೆಯ ಸಂಖ್ಯೆಗಳು. ಇವಕ್ಕೆ ಏನಂತ ಕರಿತೀರಿ? ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀರಿ. ಈ ಸಂಖ್ಯಾಗಣ ಏನಂತ ಸೂಚಿಸ್ತದೆ ನಿಮ್ಗೆ? ಸ್ವಾಭಾವಿಕ ಸಂಖ್ಯೆಗಳು. ಇವಕ್ಕೆ ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀರಿ. ಇನ್ನು ಇದಕ್ಕೆ 0 1 ಸೇರಿಸಿರಿ ಅಂದ್ರೆ ಇದ ಸಂಖ್ಯಾಗಣಕ್ಕೆ 0 1 ಸೇರಿಸಿ ಬರಿತೀನಿ ನಾ, 1 2 3 ಇತ್ಯಾದಿ ಹಿಂಗೆ ಬರಿತೀನಿ. ಇಷ್ಟ ಸೇರಿಸ್ಬಿಟ್ರೆ ಅಂದ್ರೆ ಅದು ಅವಾಗ ಏನಾಗ್ತದೆ? ಹೋಲ್ ನಂಬರ್ ಸೆಟ್ ಆಗ್ತದೆ. ಅದನ್ನು ಡಬ್ಲ್ಯೂ ಅಂತ ಸೂಚಿಸ್ತಾರ. ಇದಕ್ಕೆ ಪೂರ್ಣ ಸಂಖ್ಯೆಗಳು ಅಂತ ಕರಿತೀರಿ. ಈ ಸಂಖ್ಯೆಗಳಿಗೆ ಏನಂತ ಕರಿತೀರಿ? ಪೂರ್ಣ ಸಂಖ್ಯೆಗಳು ಅಂತ ನಾವು ಕರಿತೀವಿ. ಆಮೇಲೆ ಇನ್ನು ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ 0 ಐತಿ, ಧನ ಸಂಖ್ಯೆಗಳದಾವು. ಇನ್ನು ಋಣ ಸಂಖ್ಯೆಗಳು ಎಷ್ಟು ತಗೋತೇನೆ? ಋಣ ಸಂಖ್ಯೆಗಳಂದ್ರೆ ಇಲ್ಲಿ ನೋಡ್ರಿ ಡ್ಯಾಶ್ ಡ್ಯಾಶ್ ಇಡ್ತೀನಿ, -3, -2, -1, 0, 1, 2, 3 ಇವೆಲ್ಲ ಇದ್ರಾಗ ಅದಾವ. ಎಕ್ಸ್ಟ್ರಾ ಏನು ಬಂದು ಋಣ ಸಂಖ್ಯೆಗಳು ಬಂದು. ಈ ಧನ ಸಂಖ್ಯೆಗಳು, ಋಣ ಸಂಖ್ಯೆಗಳು ಮತ್ತು 0 ಇವೆಲ್ಲ ತಗೊಂಡ್ರೆ ಅಂದ್ರೆ ಆವಾಗ ಅದೇನಾಗ್ತೈತಿ? ಪೂರ್ಣಾಂಕಗಳ ಗಣ ಆಗ್ತದೆ. ಇವೆಲ್ಲ ಪೂರ್ಣಾಂಕಗಳು ಅನ್ಸ್ಕೊಳ್ತವೆ. ಇವು ಪೂರ್ಣಾಂಕಗಳು, ಪೂರ್ಣಾಂಕಗಳು ಅಂತ ಹೇಳ್ತೀವಿ ನಾವು. ಆಮೇಲೆ ಈ ಪೂರ್ಣಾಂಕಗಳನ್ನು ನಾವು ಹೆಂಗೆ ಬರಿಬೋದು ಅಂದ್ರೆ ಈ ಗಣವನ್ನು ಆಯ್ ಅಂತ ಬರಿತೀವಿ, ಅಥವಾ ಇದನ್ನು ಝಡ್ ಅಂತಲೂ ಬರೀತಾರೆ. ಆಯ್ ಅಥವಾ ಝಡ್ನಿಂದ ಸೂಚಿಸ್ತಾರೆ. ಸರಿನಾ? ನೀವು ವಿಶೇಷವಾಗಿ ಈ ವರ್ಷ ಇವನ್ ಲಾಸ್ಟ್ ಇಯರ್ನು ಕೂಡ ಇದನ್ನು ನಿಮ್ಗೆ ಪರಿಚಯಿಸಿದಾರೆ. ಭಾಗಲಬ್ಧ ಸಂಖ್ಯೆಗಳು ಯಾವ ಸಂಖ್ಯೆಗಳನ್ನು ಇಲ್ಲಿ ನೋಡಿ ಈ ರೂಪದಾಗ ಬರೆಯಕ್ಕೆ ಸಾಧ್ಯ ಐತಲ್ಲ, ಪಿ ಅಪಾನ್ ಕ್ಯೂ ಅಥವಾ ಎ ಅಪಾನ್ ಬಿ ಈ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಇದು ಸಾಧ್ಯ ಇರಬೇಕು. ಇಲ್ಲಿ ಪಿ ಕ್ಯೂ ಏನು, ಇಲ್ಲಿ ಪಿ ಮತ್ತು ಕ್ಯೂ ಏನು ಎಲ್ಲಿ ಸೇರಿದಾವ ಅಂದ್ರೆ ಇದು ಸೇರಿದೆ ಸಿಂಬಲ್ ಇದೆ, ಈ ಆಯಕ್ಕೆ ಸೇರಿದಾವ. ಮತ್ತು ಏನಿರಬಾರ್ದು ಅಂದ್ರೆ ಕ್ಯೂದ ಬೆಲೆ 0 ಇರಬಾರ್ದು. ಇವುಗಳಿಗೆ ನಾವೇನಂತ ಹೇಳ್ತೀವಿ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಭಾಗಲಬ್ಧ ಸಂಖ್ಯೆಗಳು ಯಾವ ಸಂಖ್ಯೆಗಳನ್ನು ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗ್ತದಲ್ಲ, ಅಂತಹ ಸಂಖ್ಯೆಗಳಿಗೆ ಏನಂತ ಕರಿತೀರಿ? ಭಾಗಲಬ್ಧ ಸಂಖ್ಯೆಗಳಂತ ಕರಿತೀರಿ. ಇನ್ನು ಕೆಲವೊಂದಿಷ್ಟು ಸಂಖ್ಯೆಗಳು ಬರ್ತಾವೆ. ಏನಪ್ಪ ಅಂತಂದ್ರೆ ವರ್ಗಮೂಲ 2, ವರ್ಗಮೂಲ 3, ಆಮೇಲೆ ಪೈಯ ಇತ್ಯಾದಿ. ಇವುಗಳನ್ನು ನಾವು ಯಾವ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಬರುವುದಿಲ್ಲ ಅಂತಂದ್ರೆ ಪಿ ಅಪಾನ್ ಕ್ಯೂ ರೂಪದಾಗ ವ್ಯಕ್ತಪಡಿಸಕ್ಕೆ ಬರಂಗಿಲ್ಲ. ಯಾವ ಸಂಖ್ಯೆಗಳನ್ನು ಪಿ ಅಪಾನ್ ಕ್ಯೂ ರೂಪದಾಗ ವ್ಯಕ್ತಪಡಿಸಕ್ಕೆ ಬರಂಗಿಲ್ಲ ಅಂತಹ ಸಂಖ್ಯೆಗಳಿಗೆ ಏನಂತ ಕರೀತಾರೆ ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾರೆ. ಇವುಗಳಿಗೆ ಏನಂತ ಕರೀತಾರ? ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾರೆ. ಸರಿನಾ? ಸೊ ಇಷ್ಟು ಪೂರ್ವಭಾವಿ ಮಾಹಿತಿ ನಿಮಗಿರಬೇಕು. ಈ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಇವೆರಡೂ ಸೇರಿಸಿರಿ ಅಂದ್ರೆ, ಎರಡೂ ಸೇರಿಸಿ ಆ ಸಂಖ್ಯಾಗಣಕ್ಕೆ ಏನಂತ ಕರೀತಾರೆ ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತ ಕರೀತಾರೆ. ವಾಸ್ತವ ಸಂಖ್ಯೆಗಳು ಅಂದ್ರೆ ವಾಸ್ತವ ಸಂಖ್ಯೆಗಳದೊಳಗ ಭಾಗಲಬ್ಧ ಸಂಖ್ಯೆಗಳು ಅದಾವು, ಮತ್ತೇನದಾವು ಅಭಾಗಲಬ್ಧ ಸಂಖ್ಯೆಗಳನ್ನು ಅದಾವು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಅಂದ್ರೆ ವಾಸ್ತವ ಸಂಖ್ಯಾಗಣದೊಳಗೆ ಎಲ್ಲಾನು ಅದಾವು. ಈ ಸ್ವಾಭಾವಿಕ ಸಂಖ್ಯೆಗಳು ಅದ್ರಾಗ ಬಂದು, ಪೂರ್ಣ ಸಂಖ್ಯೆಗಳು ಅದ್ರಾಗ ಬಂದು, ಆಮೇಲೆ ಪೂರ್ಣಾಂಕಗಳು ಬಂದು, ಭಾಗಲಬ್ಧನು ಬಂದು, ಅಭಾಗಲಬ್ಧನು ಬಂದು, ಇವೆಲ್ಲ ಸೇರಿ ಅದೇನಾಗ್ತೈತೆ ಅಂದ್ರೆ ವಾಸ್ತವ ಸಂಖ್ಯೆಗಳ ಗಣ ಆಗ್ತದೆ. ವಾಸ್ತವ ಸಂಖ್ಯೆಗಳ ಗಣವನ್ನು ಆರ್ ಅಂತ ಸೂಚಿಸ್ತಾರೆ. ಇದು ವಾಸ್ತವ ಸಂಖ್ಯಾಗಣ, ವಾಸ್ತವ ಸಂಖ್ಯಾಗಣ ಅಥವಾ ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೇವೆ. ಸರಿನಾ? ಈ ವಾಸ್ತವ ಸಂಖ್ಯೆಗಳನ್ನು ನಾವು ನಂಬರ್ ಲೈನ್ ಮೇಲೆ, ಎಲ್ಲ ವಾಸ್ತವ ಸಂಖ್ಯೆಗಳನ್ನ ನಂಬರ್ ಲೈನ್ ಮೇಲೆ ರಿಪ್ರೆಸೆಂಟೇಷನ್ ಮಾಡಕ್ಕೆ ಬರ್ತೈತಿ. ಇಲ್ಲಿ 0, 1, 2, ಇದು -1, -2, 0 1 ನಡುವೆ ಅನೇಕ ಭಾಗಲಬ್ಧ ಸಂಖ್ಯೆಗಳದಾವ, 1 2 ನಡುವೆ ಅನೇಕ ಭಾಗಲಬ್ಧ ಸಂಖ್ಯೆಗಳದಾವ, ಭಾಗಲಬ್ಧ ಸಂಖ್ಯೆಗಳು ಅದಾವ. ಹಿಂಗಾಗಿ ಇದಕ್ಕೆ ರಿಯಲ್ ಲೈನ್ ಅಂತ ಕರೀತಾರೆ, ಇದನ್ನು ಆರ್ ಅಂತ ನಾವು ಸೂಚಿಸ್ತೀವಿ. ಇದಿಷ್ಟು ಒಂದು ಸಂಖ್ಯೆಗಳ ಬಗ್ಗೆ ಮಾಹಿತಿ. ಇನ್ನೊಂದು ನಿಮ್ಗೆ ಮುಖ್ಯವಾಗಿ ಗೊತ್ತಿರಬೇಕಾದದ್ದು ಏನಂದ್ರೆ ಈ ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆ ಹೆಂಗಿರ್ತೈತಿ, ಅಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆ ಹೆಂಗಿರ್ತೈತಿ ಒಂದು ಸ್ವಲ್ಪ ನೋಡೋಣ. ಇಲ್ಲಿ ಒಂದೆರಡು ಉದಾಹರಣೆ ತಗೊಳ್ತೀನಿ ನೋಡ್ರಿ, ಸ್ವಲ್ಪ ಇದನ್ನ ನೆನಪಿಟ್ಕೋಬೇಕಾ ಸರಿಯಾಗಿ. ಭಾಗಲಬ್ಧ ಸಂಖ್ಯೆಗಳನ್ನು ತಗೊಳ್ಳೋಣ, ಆಮೇಲೆ ಅಭಾಗಲಬ್ಧ ಸಂಖ್ಯೆಗಳನ್ನು ತಗೊಳ್ಳೋಣ. ಸರಿನಾ? ಇಲ್ಲಿ ಒಂದೆರಡು ಉದಾಹರಣೆಗಳನ್ನು ನೋಡ್ರಿ. ಇಲ್ಲಿ 1 2 ಅಂಶ ತಗೊಳ್ತೇನೆ. 1 2 ಅಂಶ ಇದನ್ನ ದಶಮಾಂಶ ರೂಪದಾಗ ಇದನ್ನ ಕಂಡುಹಿಡಿದ್ರೆ ಅಂದ್ರೆ ಒಂದಕ್ಕೆ ಎರಡಲೇ ಭಾಗಿಸಿದ್ರೆ ಅಂದ್ರೆ ಒಂದರ ಅರ್ಧ, 1/2, ಅದ್ರಾಗ ಎರಡು ಪಾರ್ಟ್ ಮಾಡ್ತಾರೆ ಅಂದ್ರೆ ಉತ್ತರ ಎಷ್ಟು ಬರ್ತೈತಿ? 0.5 ಬರ್ತೈತಿ. ಬೇಕಂದ್ರೆ ಭಾಗಿಸಿ ನೋಡ್ರಿ. ಈಗ ಒಂದಕ್ಕೆ ನಾ ಏನು ಮಾಡ್ತೀನಿ, ಮೂರಲ್ಲೇ ಭಾಗಿಸ್ತೀನಿ. ಮೂರಲ್ಲೇ ಭಾಗಿಸಿದ್ರೆ ಎಷ್ಟು ಬರ್ತೈತಿ? 0.1 ಹತ್ತಕ್ಕಿಂತ ಕಡಿಮೆ ಐತಿ, ಪಾಯಿಂಟ್ ಕೊಡ್ತೀರಿ, 10 ಆತು, 3 3 9, ಮತ್ತು ಒಂದು ಉಳಿತು 0 ತಗೋತೀರಿ, 10 ಆತು, 3 3 9. ಇದು ಹಿಂಗೆ ಕಂಟಿನ್ಯೂ ಆಕತಿ, ಎಂಡ್ ಆಗಂಗ ಇಲ್ಲ ನೋಡ್ರಿ. ಈ ಭಾಗಾಕಾರ ಕ್ರಿಯೆ ಏನಾಗಂಗಿಲ್ಲ, ಎಂಡ್ ಆಗಂಗ ಇಲ್ಲ, ಪೂರ್ಣ ಆಗಂಗ ಇಲ್ಲ. ಸೊ ಭಾಗಲಬ್ಧ ಸಂಖ್ಯೆಗಳನ್ನ ನೋಡಿದಂದ್ರೆ ಹಿಂಗೆ ನಮಗೆ ಕಂಡು ಬರ್ತೈತೆ. ಅಂದ್ರೆ ಏನು ಕಂಡು ಬಂತು? ಅಂತ್ಯಗೊಂಡಿರ್ತಕ್ಕಂಥ ದಶಮಾಂಶ ವಿಸ್ತರಣೆ ಐತಿ, ಇಲ್ಲ ಅಂತ್ಯಗೊಳ್ಳದ ಆವರ್ತ 3 3 3 3 ರಿಪೀಟ್ ಆಗೈತಿಲ್ಲ, ಹಿಂಗೆ ಅಂತ್ಯ ಆಗಿರಂಗಿಲ್ಲ ಅಂದ್ರೆ ಕೊನೆಗೊಂಡಿರಂಗಿಲ್ಲ, ಮತ್ತು ಪುನರಾವರ್ತನೆ ಅದೇ ಪುನರಾವರ್ತನೆ ಆಗಿರ್ತೈತಿ. ಇಂತಹ ಸಂಖ್ಯೆಗಳು ನಮಗಿಲ್ಲಿ ಕಂಡು ಬರ್ತವೆ ಇಲ್ಲಿ ಭಾಗಲಬ್ಧ ಸಂಖ್ಯೆಗಳಲ್ಲಿ. ಅಭಾಗಲಬ್ಧ ಸಂಖ್ಯೆಗಳನ್ನು ನೋಡಿದ್ರೆ ಅಂದ್ರೆ ಉದಾಹರಣೆ √2 ಅಂತ ಹೇಳಿದ್ನಲ್ಲ, ಇದ್ರ ಬೆಲೆ ನಿಮಗೆ ಗೊತ್ತಿದ್ರೆ ಸ್ವಲ್ಪ ಹೇಳ್ರಿ. 1.
4 1 ಹೇಳ್ರಿ, ಒಬ್ಬರೇ ಹೇಳ್ಬೇಕು.
4 2
1.41.
4 1 4 2 1 3 5 6 2 4.
ಹಾಂ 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 2 4 ಹಂಗೆ ಮುಂದುವರಿತೈತಿ, ಇದು ಎಂಡ್ ಆಗಂಗಿಲ್ಲ. ಹಂಗೆ ರೂಟ್ ಫೈವ್ದು ಒಂದು ಬೆಲೆ ಹೇಳ್ರಿ, ರೂಟ್ ಫೈವ್ದು ಬೆಲೆ ಹೇಳ್ರಿ.
2.23.
2.23.
63.
ಹಾಂ.
67.
67.
97.
ಹಾಂ.
75.
ಹೀಗೆ ಮುಂದುವರಿತೈತೆ, ಎಂಡ್ ಆಗಂಗಿಲ್ಲ. ಸ್ವಲ್ಪ ಇಲ್ಲಿ ಒಂದು ಗಮನಿಸಬೇಕಾದಂಥ ಅಂಶ ಐತಿ. ಇಲ್ಲಿ ನೋಡ್ರಿ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಮತ್ತು ಅಭಾಗಲಬ್ಧ ಸಂಖ್ಯೆಗಳಲ್ಲಿ ದಶಮಾಂಶ ವಿಸ್ತರಣೆ ಹೆಂಗೈತೆ ಅಂತ ಕರೆಕ್ಟ್ ನೆನ್ಪಿಡಿಬೇಕು. ಭಾಗಲಬ್ಧ ಸಂಖ್ಯೆಗಳಲ್ಲಿ ಆ ಸಂಖ್ಯೆಗಳು ಎಂತಹ ದಶಮಾಂಶ ವಿಸ್ತರಣೆ ಹೊಂದಿದಾವ ಅಂದ್ರೆ ಅಂತ್ಯಗೊಳ್ಳುವ ಇಲ್ಲ ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆಯನ್ನ ಭಾಗಲಬ್ಧ ಸಂಖ್ಯೆಗಳು ಹೊಂದಿದವು. ಆದ್ರೆ ಅಭಾಗಲಬ್ಧ ಸಂಖ್ಯೆಗಳು ಎಂತಹ ವಿಸ್ತರಣೆ ಹೊಂದಿದಾವ ಅಂದ್ರೆ ಇಲ್ಲಿ ನೋಡ್ರಿ, 1.414213 ಯಾವುದು ಲಿಂಕ್ ಇಲ್ಲ, ಅಲ್ಲಿ ರಿಪಿಟೇಷನ್ ಲಿಂಕ್ ಇಲ್ಲ. ಹಂಗ ಅದೇನಾಗೈತಿ, ಅಂತ್ಯ ಆಗಿಲ್ಲ ಮತ್ತು ಆವರ್ತನೂ ಆಗಿಲ್ಲ ಅನ್ನೋದು ನಾವು ಕಾಣ್ತೀವಿ. ಅಲ್ಲಿ ರೂಟ್ ಫೈವ್ ನೋಡಿದ್ರೆ ಇಲ್ಲೂ ಕೂಡ ಹಂಗದ, ಅದು ಅಂತ್ಯನೂ ಆಗಿಲ್ಲ ದಶಮಾಂಶ ವಿಸ್ತರಣೆ, ಆದ್ರೆ ಏನಾಗಿಲ್ಲ, ಆವರ್ತನೂ ಆಗಿಲ್ಲ. ಅಂದ್ರೆ ಇಲ್ಲಿ ನೋಡ್ರಿ, ಅಂತ್ಯಗೊಳ್ಳುವ ಇವೆಂತಹ ದಶಮಾಂಶ ವಿಸ್ತರಣೆ ಹೊಂದಿದಾವ? ಒಂದನೇ ಪಾಯಿಂಟ್, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಒಂದು ವೇಳೆಗೆ ಒಂದು ಭಾಗಲಬ್ಧ ಸಂಖ್ಯೆ ಹೊಂದಿತ್ತಂದ್ರೆ, ಅದು ಒಂದು ದಶಮಾಂಶ ವಿಸ್ತರಣೆ ಇತ್ತಂದ್ರೆ ಅದು ಕಂಪಲ್ಸರಿ ಭಾಗಲಬ್ಧ ಸಂಖ್ಯೆ ಆಗ್ತತಿ. ಅಥವಾ ಇಲ್ಲ ಅಂದ್ರೆ ಎರಡೂ ಇರಂಗಿಲ್ಲ, ಯಾವ್ದಾರ ಒಂದು ಸಾಧ್ಯತೆ ಇರ್ತೈತಿ. ಅಥವಾ ಇನ್ನೊಂದು ಸಾಧ್ಯತೆ ಏನೈತೆ ಅಂದ್ರೆ ಇಲ್ಲಿ, ಅಥವಾ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಆಗಿರ್ತೈತಿ, ಇಲ್ಲ ಅಂತ್ಯಗೊಳ್ಳದ ಏನು ಹೇಳ್ತೀರಿ ಮುಂದೆ, ಆವರ್ತ ದಶಮಾಂಶ ವಿಸ್ತರಣೆ ಆಗಿರ್ತೈತಿ. ಇಲ್ಲಿ ಎಂಥ ದಶಮಾಂಶ ವಿಸ್ತರಣೆ ಐತಿ? ಅಂತ್ಯಗೊಳ್ಳುವ ಅಲ್ಲ, ಅಂತ್ಯಗೊಳ್ಳದ ಏನು ಮುಂದ ಮತ್ತು ಆವರ್ತ ಹೇಳ್ತೀರಿ, ಆವರ್ತವಲ್ಲದ ಹೇಳ್ತೀರಿ. ಆವರ್ತವಲ್ಲದ, ಅಂತ್ಯಗೊಳ್ಳದ ಆವರ್ತವಲ್ಲದ ದಶಮಾಂಶ ವಿಸ್ತರಣೆಯನ್ನ ಇವು ಹೊಂದಿದಾವು ಅನ್ನೋದನ್ನ ತಾವು ಸ್ವಲ್ಪ ಮನಸ್ಸಿನಲ್ಲಿ ಇಟ್ಕೋಬೇಕು. ಇದನ್ನ ಬಿಟ್ಟರೆ ನಿಮಗೆ ಘಾತಾಂಕಗಳ ನಿಯಮಗಳು ಬೇಕಾಗ್ತಾವೆ. ಅಲ್ಲೇ ಪ್ರಶ್ನೆ ಒಳಗೆ ನಾ ಸಂದರ್ಭ ಬಂದಲ್ಲಿ ಪ್ರಶ್ನೆನೇ ಐತಿ, LB ಒಳಗೆ ಅಲ್ಲಿ ಚರ್ಚೆ ಮಾಡ್ತೀನಿ. ಸರಿ, ನೇರವಾಗಿ ನಮ್ಮ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠ ಆಧಾರಿತ ಮೌಲ್ಯಮಾಪನ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳ ಸರಣಿಗೆ ಪರಿಹಾರ ಏನು ಅನ್ನೋದನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ ಒಂದೊಂದಾಗಿ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಗಮನಿಸ್ರಿ, 1.10 ನೋಡಿ, 1.10 ಇದೆ. ನೆಕ್ಸ್ಟ್ 1 1 2 0 ಇದೆ. ಅಂದ್ರೆ ಇಲ್ಲಿ ಪುನರಾವರ್ತನೆ ಆಗೈತೆ ಅಂತ ಅನಿಸ್ತೈತಿ, ಆದ್ರೆ ಪುನರಾವರ್ತನೆ ಆಗಿಲ್ಲ. 2 0 ಅದಾವ ನಿಮ್ಗೆ ಗಮನದಾಗಿರ್ಲಿ. ಒಂದಾದ ನಂತರ 3 0 ಬಂದಾವ. ಆಮೇಲೆ ಹಿಂಗ ಇದು ಮುಂದುವರೆದೈತಿ, 1 ಡ್ಯಾಶ್ ಡ್ಯಾಶ್ ಡ್ಯಾಶ್. ಅಂದ್ರೆ ಈ ದಶಮಾಂಶ ವಿಸ್ತರಣೆ ಯಾವ ಪ್ರಕಾರದ ಐತಿ ಅಂತಂದ್ರೆ ಅಂತ್ಯನೂ ಆಗಿಲ್ಲ, ಡಾಟ್ ಡಾಟ್ ಐತಂದ್ರೆ ಅಂತ್ಯನೂ ಆಗಿಲ್ಲ, ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಐತಿ. ಮತ್ತು ಆವರ್ತ ಐತೋ ಆವರ್ತವಲ್ಲದ ಐತಿ? ಆವರ್ತ ಐತೋ ಆವರ್ತವಲ್ಲದ ಐತಿ? ಆವರ್ತವಲ್ಲದ. Very good. ಅಂತ್ಯಗೊಳ್ಳದ ಮತ್ತು ಆವರ್ತವಲ್ಲದ ಈಗ ತಾನೇ ನಾನು ಚರ್ಚೆ ಮಾಡಿದ್ದೀನಿ. ಅಂತ್ಯಗೊಳ್ಳದ ಮತ್ತು ಆವರ್ತವಲ್ಲದ ನೋಡ್ರಿ ಇಲ್ಲಿ, ಅಂತ್ಯಗೊಳ್ಳದ ಮತ್ತು ಆವರ್ತವಲ್ಲದ ದಶಮಾಂಶ ವಿಸ್ತರಣೆ ಇತ್ತು ಅಂದ್ರೆ ಅದು ಎಂತಹ ಸಂಖ್ಯೆ ಆಗಿರ್ತತಿ? ಅಭಾಗಲಬ್ಧ ಸಂಖ್ಯೆ ಆಗಿರ್ತತಿ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗಾಗಿ ಈ ಒಂದು ಸಂಖ್ಯೆಯು ಈ ನಾಲ್ಕರಲ್ಲಿ ಯಾವುದು ಸರಿ ಉತ್ತರ ಹೇಳ್ತೀರಾ? ಯಾವುದು? ಡಿ, ಅಭಾಗಲಬ್ಧ ಸಂಖ್ಯೆ. ನಿಮ್ಮ ಪರಿಹಾರ ಬಹು ಆಯ್ಕೆ ಹೆಂಗಿರ್ಬೇಕಂದ್ರೆ ಆಯ್ಕೆ ಆಪ್ಷನ್ ಬರಿಬೇಕು, ಅದರ ಉತ್ತರನೂ ಕೂಡ ಬರಿಬೇಕು ಪರೀಕ್ಷೆಯಲ್ಲಿ. ಅಭಾಗಲಬ್ಧ ಸಂಖ್ಯೆ, ಡಿ ಅಭಾಗಲಬ್ಧ ಸಂಖ್ಯೆ ಅನ್ನುವ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನು ಅಂತ ಸ್ವಲ್ಪ ಗಮನಿಸ್ರಿ. ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ, ನಾ ಪರಿಹಾರಕ್ಕೆ ಸಾಗ್ತೀನಿ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಎರಡನೇ ಪ್ರಶ್ನೆ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು, ನಾಲ್ಕು ಆಪ್ಷನ್ಸ್ ಅದಾವ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆ, ವಾಸ್ತವ ಸಂಖ್ಯೆ, ಪೂರ್ಣ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ಇದನ್ನಂತೂ ಬಿಡಬೇಕು ನೀವು. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಅದು ಪೂರ್ಣ ಸಂಖ್ಯೆನೂ ಆಗಿರ್ತತಿ. ಭಾಗಲಬ್ಧ ಸಂಖ್ಯೆ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಪ್ರತಿಯೊಂದು ಅನ್ನೋ ಶಬ್ದ ಐತಿ ನಿಮಗೆ, ಗಮನಿಸ್ಬೇಕು ನೋಡ್ರಿ. ಹಾ ಹೇಳ್ರಿ, ವಾಸ್ತವ ಸಂಖ್ಯೆ ನೀವು ಉತ್ತರ ಹೇಳತ್ತೀರಿ. ಬಿ ವಾಸ್ತವ ಸಂಖ್ಯೆ ಸರಿ ಐತಿ ಉತ್ತರ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ವಾಸ್ತವ ಸಂಖ್ಯೆ. ಹಾ, ಹಂಗ ಒಂದು ಸಣ್ಣ ಉದಾಹರಣೆ ನೋಡ್ರಿ. ಈಗ ಒಂದು ಭಾಗಲಬ್ಧ ಸಂಖ್ಯೆ ತಗೊಂಡು 2 ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ. ಈ ಭಾಗಲಬ್ಧ ಸಂಖ್ಯೆ ಒಂದು ಉದಾಹರಣೆ ತಗೊಂಡ, 2 ಭಾಗಲಬ್ಧ ಸಂಖ್ಯೆ, ಹೌದಾ? ಇದು ಸ್ವಾಭಾವಿಕ ಸಂಖ್ಯೆ ಆಗೈತಿ, ಸ್ವಾಭಾವಿಕ ಸಂಖ್ಯೆ ಆಗೈತೆ, ಹೌದಿಲ್ಲ? ಮತ್ತು ಸ್ವಾಭಾವಿಕ ಸಂಖ್ಯೆ ಯಾಕೆ ಉತ್ತರ ಬರೀಲ್ಲ ಇಲ್ಲವ ಅನ್ನೋದು ಪ್ರಶ್ನೆ ಬರ್ತದೆ. ಅದ ಇನ್ನೊಂದು ಭಾಗಲಬ್ಧ ಸಂಖ್ಯೆ ತಗೊಂಡು 2/3 ತಗೋರಿ. ಇದು ಭಾಗಲಬ್ಧ ಸಂಖ್ಯೆ ಹೌದಿಲ್ಲ? ಇದು ಭಾಗಲಬ್ಧ ಸಂಖ್ಯೆನ, ಇದು ಭಾಗಲಬ್ಧ ಸಂಖ್ಯೆನ. ಆದ್ರೆ 2/3 ಏನಾಗಂಗಿಲ್ಲ ಹೇಳ್ರಿ, ಸ್ವಾಭಾವಿಕ. ಅಂದ್ರೆ ಇದರ ಅರ್ಥ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಏನಾಗಂಗಿಲ್ಲ, ಸ್ವಾಭಾವಿಕ ಸಂಖ್ಯೆ ಆಗಂಗಿಲ್ಲ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಪೂರ್ಣ ಸಂಖ್ಯೆ ಆಗಂಗಿಲ್ಲ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಏನಾಗ್ತೈತೆ, ಅದು ವಾಸ್ತವ ಸಂಖ್ಯೆ. ಯಾಕಂದ್ರೆ ವಾಸ್ತವ ಸಂಖ್ಯೆಯಲ್ಲಿ ಎಲ್ಲ ಅದಾವು, ಭಾಗಲಬ್ಧ ಸಂಖ್ಯೆಗಳದಾವು, ಅಭಾಗಲಬ್ಧ ಸಂಖ್ಯೆಗಳದಾವು, ಪೂರ್ಣಾಂಕಗಳದಾವು, ಅದು ಎಲ್ಲ ಇದ್ರೊಳಗೆ ಬಂದೇ ಬರ್ತಾವೆ. ಸರಿನಾ? ಹಾಗಾಗಿ ಉತ್ತರ ಏನಾಗ್ತದ, ವಾಸ್ತವ ಸಂಖ್ಯೆ ಉತ್ತರ ಆಗ್ತದ ಅನ್ನೋದನ್ನ ನಾವು ಗಮನಿಸ್ತೀವಿ.
ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು 4 ಆಪ್ಷನ್ಸ್ ಅನ್ನು ಕೊಟ್ಟಿದ್ದಾರೆ. ಪಟ ಪಟ ನಾವು ಅಭಾಗಲಬ್ಧ ಸಂಖ್ಯೆಗಳಿಗೆ ಪಟ್ನ ಕಾಣಿಸಾಕತ್ತ ನೋಡ್ರಿ. ಇಲ್ಲಿ ಇದು ಅಭಾಗಲಬ್ಧ ಆಗ್ತೈತಿ ಅಂದ್ರೆ ಇದು ನಮ್ಮ ಉತ್ತರ ಆಗೋದಿಲ್ಲ. ಇದು ನೋಡ್ರಿ, ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ ಹೊಂದೈತಿ, ಇದು ಅಭಾಗಲಬ್ಧ ಆಗ್ತೈತಿ. ಪೈ ಏನೈತಿ, ಅಭಾಗಲಬ್ಧ ಸಂಖ್ಯೆ ಅನ್ನೋದು ನಿಮ್ಗೆ ಗೊತ್ತೈತಿ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಯಾವ್ದಾಗ್ತೈತಿ ನಮಗ? √25. ನೋಡೋಣ, ರೂಟ್ ನೋಡೋಣ, ಅಭಾಗಲಬ್ಧ ಐತೇನೋ ಅಂತ ಅನಿಸ್ತೈತಿ. ಆದ್ರೆ √25 ಈಕ್ವಲ್ ಟು ನೀವು ಇದನ್ನ ಹೆಂಗೆ ಬರಿಬೋದು? 5 ಬರಿಬೋದು. 5ಅನ್ನ ಮತ್ತೆ ಹೆಂಗೆ ಬರಿತೀರಿ? 5 ಒಂದು ಅಂಶ ಅಂತ ಬರಿತೀರಿ. ಅಂದ್ರೆ ಯಾವ ರೂಪದಾಗ ಬಂತಿದ? ಪಿ ಅಪಾನ್ ಕ್ಯೂ ರೂಪದಾಗ ಬಂತ ಇಲ್ಲೋ? ಹಾಗಾಗಿ ವರ್ಗಮೂಲ 25 ಏನಾಕೈತೆ ನಮ್ಗೆ? ಅಭಾಗಲಬ್ಧ ಸಂಖ್ಯೆ ಆಗ್ತದ ಅನ್ನೋದನ್ನ ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಅಲ್ಲ, √25 ಏನಾಕತಿ? ಭಾಗಲಬ್ಧ ಸಂಖ್ಯೆ. ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಅಂತಿದ್ರು, √25 ಭಾಗಲಬ್ಧ ಸಂಖ್ಯೆ. ಸರಿ, ಮುಂದಿನ ಪ್ರಶ್ನೆ ನೋಡಿ. ಈ ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆಯು ನೋಡಿದ್ರೆ ಸುಲಭವಾಗಿ ಗೊತ್ತಾಗ್ತದ. √49 ಅಂದ್ರೆ ಇದು 7 ಇದ್ರ ಉತ್ತರ. ಇದು ನಮಗೆ ಭಾಗಲಬ್ಧ ಸಂಖ್ಯೆ, ಸಾರಿ, ಅಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ, ಹೌದಾ? 4 3 ಅಂಶ ಪಿ ಅಪಾನ್ ಕ್ಯೂ ರೂಪದಾಗೈತೆ, ಇದು ಭಾಗಲಬ್ಧ ಸಂಖ್ಯೆ ಐತೆ, ಇದು ಅಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಇದು ಆಪ್ಷನ್ ನಮ್ಗೆ ಉತ್ತರ ಅಲ್ಲ. 5.478 ದಶಮಾಂಶ ವಿಸ್ತರಣೆ ನೋಡ್ರಿ, ಅಂತ್ಯಗೊಂಡಿರತಕ್ಕಂಥ ದಶಮಾಂಶ ವಿಸ್ತರಣೆ ಐತೆ ಅಂದ್ರೆ ಇದೇನಾಗಬೇಕು? ಭಾಗಲಬ್ಧ ಸಂಖ್ಯೆ ಆಗ್ಬೇಕು. ನಮಗೆ ಅಭಾಗಲಬ್ಧ ಸಂಖ್ಯೆ ಹುಡುಕ್ಬೇಕಾಗಿದೆ ಅಂದ್ರೆ √13 ಕಂಪಲ್ಸರಿ ಏನಾಗ್ಬೇಕು ನಮ್ಗೆ? ಅಭಾಗಲಬ್ಧ ಸಂಖ್ಯೆ ಆಗಬೇಕು. ಆಪ್ಷನ್ ಡಿ √13 ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ. ಸ್ವಲ್ಪ ಪ್ರತಿಯೊಂದು ಆಯ್ಕೆಯನ್ನ ಗಮನಿಸಬೇಕು, ಅದನ್ನ ಯಾಕೆ ನಾವು ಬಿಡಾಕತ್ತೀವಿ, ಯಾಕೆ ಪರಿಗಣಿಸಾಕತ್ತೀವಿ ಅನ್ನೋದನ್ನು ತಿಳ್ಕೊಂಡು ತಿಳುವಳಿಕೆಯಿಂದ ಉತ್ತರವನ್ನ ಬರೀತಕ್ಕಂಥ ಕೆಲಸವನ್ನ ಮಾಡಬೇಕು. ಮುಂದಿನ ಒಂದು ಪ್ರಶ್ನೆ, ವರ್ಗಮೂಲ 2ರ ದಶಮಾಂಶ ವಿಸ್ತರಣೆ. ನಾವು ನೋಡ್ರಿ, ವರ್ಗಮೂಲ 2, ವರ್ಗಮೂಲ 3, ವರ್ಗಮೂಲ 5, ವರ್ಗಮೂಲ 7 ಇವೆಲ್ಲವನ್ನು ನೆನಪಿಡಕ್ಕಾಗಂಗಿಲ್ಲ. ಇಲ್ಲೇ ನೋಡಿ ಯಾವ್ದಾರ ಒಂದು ಬೆಲೆ ಬರಿಬೇಕು ಅಂತ ಅಲ್ಲ, ಸ್ವಲ್ಪ 4 ಆಯ್ಕೆಗಳನ್ನು ನೋಡ್ರಿ. ಒಂದನೇ ಎರಡನೇದ್ರಾಗ ಉತ್ತರ ಇಲ್ಲ. 1.4 ಹಿಂಗೆ ಮುಂದೆ ಹೋಗ್ತೈತೆ, ಯಾವುದೋ √2 ಬೆಲೆ. ಹಂಗೆ ನೋಡಿ ನಾವು ಇಲ್ಲೇ ಎರಡರೊಳಗೆ ಇರ್ಬೇಕಂತ ಅನಿಸ್ತೈತೆ, ಆದ್ರೆ ಹಂಗೆ ಪರಿಗಣಿಸಂಗಿಲ್ಲ. ವರ್ಗಮೂಲ 2 ನಮಗೆ ಎಂಥದ್ದಾಗೈತಿ? ವರ್ಗಮೂಲ 2 ಏನಾಗೈತೆ ಅದು? ಎಂಥ ಸಂಖ್ಯೆ ಅಂತ ಪರಿಗಣಿಸ್ತೀರಿ? ಮೊದಲಿದ ಭಾಗಲಬ್ಧ ಅಂತೀರಿ, ಅಭಾಗಲಬ್ಧ ಅಂತೀರಿ? ಅಭಾಗಲಬ್ಧ, ಹೌದಲ್ಲ? ವರ್ಗಮೂಲ 2 ಅಭಾಗಲಬ್ಧ ಸಂಖ್ಯೆ ಐತಿ. ಇದು ಅಭಾಗಲಬ್ಧ ಸಂಖ್ಯೆ ಇರೋದ್ರಿಂದ ಇದರ ದಶಮಾಂಶ ವಿಸ್ತರಣೆ ಎಂಥದ್ದಿರಬೇಕು? ಅಂತ್ಯಗೊಳ್ಳದ. ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಹೆಂಗಿರ್ಬೇಕು? ಅಂತ್ಯಗೊಳ್ಳದ ಇರ್ಬೇಕು. ಇಷ್ಟ. ನಾ ಇನ್ನೊಂದು ಕಂಡೀಷನ್ ಏನೈತಿ ಮತ್ತ ಅದ ರಿಪೀಟ್ ಆಗಬೇಕೋ ಆಗಬಾರ್ದು? ರಿಪೀಟ್ ಮಾತಾಡ್ರಿ, ಆಗಬೇಕಲ್ಲ. ಅಂತ್ಯಗೊಳ್ಳದ ಮತ್ತು ಆವರ್ತವಲ್ಲದ, ಏನ ಆವರ್ತ, ಅಂತ್ಯಗೊಳ್ಳದ ಆವರ್ತವಲ್ಲದ, ಅಂತ್ಯಗೊಳ್ಳದ ಆವರ್ತವಲ್ಲದ, ಇಷ್ಟು ತಲೆಯಾಗಿ ಇಟ್ಕೋಬೇಕು. ಇಲ್ಲ ಆಯ್ಕೆ ನೋಡಿ, ಅಂತ್ಯಗೊಳ್ಳದ ಪುನರಾವರ್ತನೆ ಆಗಿರುತ್ತದೆ, ಅಂತ್ಯಗೊಳ್ಳುವುದಿಲ್ಲ ಅಂದ್ರೆ ಇದು ಅಂತ್ಯಗೊಳ್ಳದ ಅನ್ನಂಗೆ, ಹಾಗೂ ಪುನರಾವರ್ತನೆವಾಗುವುದಿಲ್ಲ ಅಂದ್ರೆ ಇದರ ಅರ್ಥ ಆವರ್ತವಲ್ಲದ ಬಂತ ಇಲ್ಲ. ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನಮ್ಗೆ ಯಾವ್ದಾಗ್ತದ? ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ಡಿ ಇಲ್ಲಿ ಬರಿಬೇಕು ನೀವು ಸರಿಯಾಗಿ. ಅಂತ್ಯಗೊಳ್ಳುವುದಿಲ್ಲ ಹಾಗೂ ಪುನರಾವರ್ತಿತವಾಗುವುದಿಲ್ಲ ಅಂತಕ್ಕಂಥ ಉತ್ತರ ಸರಿಯಾದಂತಹ ಉತ್ತರ ಇದಕ್ಕೆ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತಗೊಂಡ್ರೆ ಈ ನಿಮ್ಮ ಸಂಖ್ಯಾ ರೇಖೆ ಮೇಲೆ ಉದಾಹರಣೆ ಇಲ್ಲೊಂದು ಸಂಖ್ಯಾ ರೇಖೆ ಐತಿ, ಇಲ್ಲಿ 2 ಐತಿ, ಇಲ್ಲಿ 3 ಐತಿ. 2 ಮತ್ತು 3 ನಡುವ ಪ್ರತಿಯೊಂದು ಬಿಂದುವಿಗೆ ಸಂಬಂಧಪಟ್ಟಂಗೆ ಅನೇಕ ನಿಮಗೆ ಸಂಖ್ಯೆಗಳು ಸಿಗ್ತಾವ. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅನೇಕ ಭಾಗಲಬ್ಧ ಸಂಖ್ಯೆಗಳು. 2 ಆದ ನಂತರ ನೋಡ್ರಿ 2.1, 2.01, 2.001 ಹಿಂಗೆ ಸುಮಾರು ತುಂಬಿದಾವು. 2ರಿಂದ 3 ತನ ನಿಮಗೆ ಲೆಕ್ಕ ಹಾಕಾಕ ಬರಂಗಿಲ್ಲ, ಅಷ್ಟು ಅಪರಿಮಿತ ಅಂತ ಹೇಳ್ಬೋದು ಭಾಗಲಬ್ಧ ಸಂಖ್ಯೆಗಳದಾವ. ಹೀಗಾಗಿ ಇದಕ್ಕೆ ಉತ್ತರ ಯಾವ್ದಾಗ್ತದೆ ನೋಡ್ರಿ, ಯಾವುದೇ ಭಾಗಲಬ್ಧ ಸಂಖ್ಯೆ ಇಲ್ಲ, ಇದು ತಪ್ಪು. 2 ಮತ್ತು 3 ನಡುವ ನಿಖರವಾಗಿ ಒಂದು ಭಾಗಲಬ್ಧ ಸಂಖ್ಯೆ ಇದೆ, ಒಂದ ಒಂದ ಐತಂತನವ, ಅದು ತಪ್ಪ. ಅಪರಿಮಿತ ಸಂಖ್ಯೆಯ ಭಾಗಲಬ್ಧ ಸಂಖ್ಯೆಗಳು. ಅಪರಿಮಿತ ಅಂದ್ರೆ ಲೆಕ್ಕ ಇರ್ಲಾರ್ದಷ್ಟು, ಎನ್ಸಾಕ್ ಬರ್ಲಾರ್ದಷ್ಟು, ಮೊದಲು ಹೇಳಿದ್ನಲ್ಲ ನಿಮಗೆ. ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗ್ತದ? ಸಿ ಆಗ್ತದ. ಸಿ ಅಂತ ಬರೆದು ಇಲ್ಲಿ ಉತ್ತರವನ್ನ ನೀವು ಬರಿಬೇಕು. ಒಂದೇ ಒಂದು ಭಾಗಲಬ್ಧ ಸಂಖ್ಯೆ ಇದೆ ಮತ್ತು ಅಭಾಗಲಬ್ಧ ಸಂಖ್ಯೆ ಇಲ್ಲ, ಇದು ತಪ್ಪು ಉತ್ತರ, ಸರಿನಾ? ಹೀಗಾಗಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗ್ತದ? ಡಿ ಆಗ್ತದ ಅನ್ನೋದನ್ನ ನಾವು ಸಿ ಆಗ್ತದ ಅನ್ನೋದನ್ನ ಗಮನಿಸಬೇಕು. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ವರ್ಗಮೂಲ 6, ವರ್ಗಮೂಲ 6 ಇಂಟು ವರ್ಗಮೂಲ 27. ಸುಲಭವಾಗಿರ್ತಕ್ಕಂಥ ಒಂದು ಲೆಕ್ಕಾಚಾರದ ಮೇಲೆ ಪ್ರಶ್ನೆ ಇದೆ. ಈ ವರ್ಗಮೂಲ 6 ಐತಲ್ಲ, ಇದನ್ನ ಹೆಂಗ್ ಬರಿಬೋದಲ್ಲ? 3 ಗುಂಡ್ಲೆ 2 ಅಂತ ಬರಿಬೋದಲ್ಲ ಒಳಗಡೆನ. ಆಮೇಲೆ 27 ಐತಲ್ಲ, ಅದನ್ನೊಂದು ಪೂರ್ಣ ವರ್ಗ ಸಂಖ್ಯೆಯಾಗಿ ಹೊಡೀರಿ, ಮ್ಯಾಲ ವರ್ಗಮೂಲ ಇರೋದ್ರಿಂದ. 9 ಗುಂಡ್ಲೆ 3 ಅಂತ ಬರ್ಯಾಕ ಬರ್ತೈತೆ ಇಲ್ಲ? ಬರ್ತೈತಲ್ಲ, 9 ಗುಂಡ್ಲೆ 3 ಅಂತ ಬರ್ಯಾಕ ಬರ್ತೈತೆ. ಈಗ ಇದನ್ನ ಹೆಂಗ್ ಮಾಡೋಣ? ನಮಗ ಎಲ್ಲೂ √6 ಕಾಣುವತ್ತಿಲ್ಲಿ ಆಯ್ಕೆ ಒಳಗೆ, ಅದಕ್ಕಿಂತ ಒಡೆದು ಬರೀರಿ, √3 ಇಂಟು √2 ಅಂತ ಒಡೆದು ಬರೀರಿ. ಆಮೇಲೆ ವರ್ಗಮೂಲ 9 ಗುಂಡ್ಲೆ 3 ಐತಿಲ್ಲ, ಇಲ್ಲಿ 9ರ ವರ್ಗಮೂಲ ತಗೋರಿ. 9ರ ವರ್ಗಮೂಲ ಎಷ್ಟು ಬಂತು? 3 ಬಂತು. ಮೂಲ ಚಿಹ್ನೆ ಹಾಕ್ರಿ, ಮೂಲ ಚಿಹ್ನೆ ಒಳಗಡೆ ಈ 3 ಐತ್ಲ, ಅದನ್ನ ಹೆಂಗಿದ್ದಂಗೆ ಇಡೋದು, ಸರಿನಾ? ಈಗ ನೋಡ್ರಿ 3, ಆಮೇಲೆ ಈ √3 ಐತ್ಲ, ಈ √3 ಗುಣಾಕಾರ ಮಾಡ್ಕೊಡ್ರಿ. ಇಲ್ಲಿ √3, ಈ √3 ಮತ್ತು ಈ √3 ಎರಡು ಗುಣಿಸ್ತೀನಿ ನಾ. √3 ಇಂಟು √3 ಅಂದ್ರೆ ಏನಾಗ್ತದ? √9 ಆತಿಲ್ಲ. ಕರ್ಣಿ ಕ್ರಮ ಒಂದೇ ಇದ್ದಾಗ ಒಳಗಿನ ಗುಣಿಸ್ಕೋಬಹುದು. ಅದು 3 3 9 ಆಯ್ತು. ಇನ್ನು 3 √2 ಅಂತ ಬರೀರಿ, ಇದನ್ನ 3 √2 ಬರೀತಾನೆ. 9ರ ವರ್ಗಮೂಲ ಎಷ್ಟು? 3. 3 ಗುಂಡ್ಲೆ 3 √2 ಈಗಾಗಲೇ ಆಯ್ತು. 3 3 ಎಷ್ಟಾಯ್ತು ನೋಡ್ರಿ? 9 ಆಯ್ತು. ಅಂದ್ರೆ 9 ವರ್ಗಮೂಲ 2 ಎಲ್ಲಿ ಐತೆ ನೋಡ್ರಿ.
ಆಪ್ಷನ್ ಬಿ ಐತೆ ಅಲ್ಲ, ಬಿನಾಗ ಐತೆ. ಇಷ್ಟು ಲೆಕ್ಕಾಚಾರವನ್ನು ಈ ಒಂದು ಪ್ರಶ್ನೆ ಬಯಸ್ತದ. 9 ವರ್ಗಮೂಲ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ ಬಹಳ ಸುಲಭ ಇದೆ. 2 ವರ್ಗಮೂಲ 3 ಇದೆ, ವರ್ಗಮೂಲ 3 ಪ್ಲಸ್ ವರ್ಗಮೂಲ 3 ಇದೆ. ಇದು ಹೆಂಗೆ ತಿಳ್ಕೊಬೇಕಂದ್ರೆ ನೀವು ಈ √3 ಐತ್ಲೆ ಎಲ್ಲ ಸೇರಿ ಇದನ್ನ ಎಕ್ಸ್ ಅಂತ ತಿಳ್ಕೊಡ್ರಿ. 2x plus X ಬೀಜ ಅಕ್ಷರಗಳನ್ನು ಕೂಡಿಸ್ತಿರಲ್ಲ, ಈ √3 ಎಲ್ಲನ ಐತ್ಲೆ ಇದನ್ನ ಎಕ್ಸ್ ಅಂತ ತಿಳ್ಕೊರಿ. 2x plus X ಅಂದ್ರೆ ಎಷ್ಟು ಬರೀತೀರಿ? ಎಷ್ಟು ಬರೀತೀರಿ? 3x ಬರೀತೀರ ಇಲ್ಲ? ಹಂಗ 2 √3 ಪ್ಲಸ್ √3 ಅಂದ್ರೆ ಎಷ್ಟು ಬರೀತೀರಿ? 3 √3 ಬರೀಬೇಕು. 3 √3 ಎಲ್ಲೈತೆ ನೋಡ್ರಿ, ಆಪ್ಷನ್ ಸಿನಾಗ ಐತೆ. ಆಪ್ಷನ್ ಸಿ ಇದ್ದದ್ದು ಏನಾಗ್ತದ? ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ಕಾಣ್ತೀವಿ. ಹಾಗೆ ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಅಕರಣಿಕಾರಕವು. ಅಕರಣಿಕಾರಕವು, ಅಕರಣಿಕಾರಕ ಅಂದ್ರೆ ಏನ? ಈಗ ಉದಾಹರಣೆ, ಸಣ್ಣ ಉದಾಹರಣೆ ನೋಡಿ, ವರ್ಗಮೂಲ 2 ಐತಿ. ಇದ್ರ ಅಕರಣಿಕಾರಕ ಏನಂದ್ರೆ ವರ್ಗಮೂಲ 2ನ. ಯಾಕ? ಇದು ಕರಣಿ, ಇದು ಹೌದಾ, ಇದು ಕರಣಿ. ಆಮೇಲೆ ಇದೇನು? ಅಕರಣಿಕಾರಕ. ಇದೇನಪ್ಪ ಅಂದ್ರೆ ಅಕರಣಿಕಾರಕ. ಇದು ಅಕರಣಿ ಕಾರಕ. ಯಾಕೆ ಅಕರಣಿಕಾರಕ ಅನ್ಸ್ಕೋತೈತಿ? ಇದ್ರಲ್ಲೇ ಗುಣಸನ ಇದು ನೋಡ್ರಿ, √4 ಆಗಿ ಇದು ಕರಣಿ ಹೋಗ್ಬಿಡ್ತೈತಿ. ಇಲ್ಲಿ ಕರಣಿ ಇತ್ತು, ಇದು ನೋಡ್ರಿ ಉತ್ತರ ಏನು ಬಂತು? 2 ಬಂತು. ಅಭಾಗಲಬ್ಧದ್ದು ಭಾಗಲಬ್ಧಾಗಿ ಪರಿವರ್ತನೆ ಆಗತ್ತೆ. ಹಂಗ ಸಿಂಗಲ್ ಒಂದ ಇದ್ದಾಗ ಹಿಂಗೆ ತಗೋತೀವಿ. ನಿಮಗೆ ಎರಡು ಎರಡು ಹಿಂಗೆ ಜೋಡಿ ಇದ್ದು ಅಂದ್ರೆ ಈಗ ದ್ವಿಪದ ಕರಣಿಗಳಂತ ಕರೀತಾರೆ. ಹಿಂಗೆ ಕರಣಿ ಪದಗಳು ಎರಡು ಇದ್ದು ಅಂದ್ರೆ, ಇಲ್ಲ ಹಿಂಗೆ 5 ಇದ್ದ ಪ್ಲಸ್ √2 ಹಿಂಗಿತ್ತಂದ್ರೆ ಇದಕ್ಕೂ ದ್ವಿಪದ ಕರಣಿ ಅಂತ ಕರೀತಾರೆ. ಎರಡು ಪದಗಳಿದ್ದು ಅಂದ್ರೆ ಇಲ್ಲೊಂದ ಇಲ್ಲೊಂದು ಹಿಂಗೆ ಎರಡು ಪದ ಇದ್ದು ಅಂದ್ರೆ ಅಕರಣಿಕಾರಕ ಗುರುತಿಸುವಾಗ ನಡುವಿಂದ ಏನು ಚಿಹ್ನೆ ಇರ್ತೈತಲ್ಲ ಅದನ್ನ ಬದಲಾಯಿಸ್ಬಿಡ್ರಿ, ಉತ್ತರ ಸಿಕ್ಬಿಡ್ತೈತಿ. ಈಗ √5 ಪ್ಲಸ್ √3 ಐತಿ, ಇದ್ರ ಅಕರಣಿಕಾರಕ ಏನಂದ್ರೆ ಉತ್ತರ ಇದಕ್ಕೆ ಆಪ್ಷನ್ ಎದಾಗ ಐತಿ ನೋಡ್ರಿ, √5 ಮೈನಸ್ √3. ಯಾಕಂದ್ರ ಇದ್ರಲ್ಲೇ ಇದಕ್ಕೆ ಗುಣಿಸಿರಿ ಅಂದ್ರೆ ಜಸ್ಟ್ ಇದು ನಿಮಗೆ ಉತ್ತರದಾಗಿಲ್ಲ, ನಿಮ್ಗೆ ತಿಳುವಳಿಕೆ ಹೇಳತ್ತೀನಿ. √5 plus √3 into √5 minus √3 ಮಾಡ್ರಿ ಅಂದ್ರೆ ನೋಡ್ರಿ, a plus b into a minus b, a square minus b square, √5 bracket square minus √3 bracket square ಅಂದ್ರೆ 5 ಮೈನಸ್ 3 ಅಂದ್ರೆ ಎಷ್ಟು ಬಂತು? 2 ಬಂತು. ನೋಡ್ರಿ, ಇದು √5 ಪ್ಲಸ್ √3 ಅಭಾಗಲಬ್ಧ ಸಂಖ್ಯೆ. ನಿಮ್ಗೆ ಏನು ಬಂತು? ಭಾಗಲಬ್ಧ ಪರಿಮಾಣ ಸಿಕ್ತು. ಏನು ಗುಣಸನ? ಇದರಲ್ಲೇ ಗುಣಸನ. ಅದಕ್ಕೆ ಅಕರಣಿಕಾರಕ ಅಂತ ಕರೀತಾರೆ. ಕರಣಿ ಹೋಗ್ಲಾಡಿಸ್ತದೆ ಅಂದ್ರೆ ಅಭಾಗಲಬ್ಧ ಪರಿಮಾಣವನ್ನು ಹೋಗ್ಲಾಡಿಸ್ತೈತೆ. ಅದಕ್ಕೆ ಏನಂತ ಕರೀತಾರ? ಅಕರಣಿಕಾರಕ ಅಂತ ಕರೀತಾರೆ. ಸರಿ, ಮುಂದಿನ ಪ್ರಶ್ನೆ ಮತ್ತೊಂದು ಸೇಮ್ ಐತೆ ನೋಡ್ರಿ. ನಡುವಿನ ಚಿಹ್ನೆ ಬದಲಾಯಿಸೋದು ಅಂತ ಹೇಳಿದೆ ನಾ. ಅಕರಣಿಕಾರಕ ಗೊತ್ತು ಮಾಡ್ಕೊಳ್ಳೋದಿತ್ತು. ನಡುವಿನ ಚಿಹ್ನೆ ಬದಲಾಯಿಸಿದ್ರೆ 2 ಪ್ಲಸ್ 5 √7 ಬರ್ಬೇಕು. ಎಲ್ಲೈತೆ ಆನ್ಸರ? ಬಿನಾಗ ಐತೆ ಇಲ್ಲೋ? 2 ಪ್ಲಸ್ 5 √7 ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಇದು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ.